ಆಹಾ, ನಮಸ್ಕಾರ. ಬನ್ನಿ, ಬಾಯಲ್ಲಿ ನೀರೂರುವಂತಹ ರುಚಿಕರ ಮಂಡಕ್ಕಿ ಮಾಡೋಣ. ಇದನ್ನು ಜೀರಾ Masala Mandakki ಅಂದರು, ಆದರೆ ನಾನು ಇದಕ್ಕೆ ಪರಿಮಳ ಮಂಡಕ್ಕಿ ಅಂತ ಹೆಸರಿಡ್ತೀನಿ. ಎಷ್ಟು ಚೆನ್ನಾಗಿದೆ ಪರಿಮಳ, ಆಹಾ ಹಾ, ರುಚಿನೂ ಅಷ್ಟೇ ಚೆನ್ನಾಗಿದೆ. ಮತ್ತು ಇದನ್ನು ತಯಾರಿಸಿದ್ದು ನಾನು ನೋಡಿದ್ದು ಪರಿಮಳ ಅವರು. 1 ಟೇಬಲ್ ಸ್ಪೂನ್ ಧನಿಯಾ, 1 ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಸಿಹಿ ಬೆಲ್ಲ ಅಥವಾ ಸಕ್ಕರೆ. ನಾನು ಬೆಲ್ಲದ ಪುಡಿ ಇಟ್ಕೊಂಡಿದ್ದೀನಿ ನೋಡಿ ಅಲ್ಲಿ. ಸಕ್ಕರೆ ಬೇಕಿದ್ದರೂ ಸಕ್ಕರೆ ಉಪಯೋಗಿಸ್ಬೋದು. ಎಲ್ಲ ಸಿಹಿ ಒಂದೇ. ಇಷ್ಟೇ ಸಾಕಾ? ಇನ್ನೊಂದು ಬಹಳ ಮುಖ್ಯವಾದ ಇಂಗ್ರೀಡಿಯೆಂಟ್ ಬೇಕು. ಏನದು? ಅಚ್ಚ ಖಾರದ ಪುಡಿ. ನೀವು ಈ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಬಹುದು. ಕೆಲವು ಪುಡಿ ತುಂಬ ಖಾರ ಇರುತ್ತೆ, ಅದು ನಿಮಗೆ ಬಿಟ್ಟಿದ್ದು. ಇಷ್ಟು ಪದಾರ್ಥಗಳನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಡ್ರೈ ಆಗಿ ಪೌಡರ್ ಮಾಡಿಟ್ಕೊಳ್ಳೋದು. ಎಷ್ಟು ಸುವಾಸನೆ, ಪರಿಮಳ ಘಮಘಮ ಅಂತ ಬರುತ್ತೆ ಅಂತ ಹೇಳಿದ್ರೆ ಹಾಗೆ ಪುಡಿನೇ ತಿನ್ನಬೇಕು ಅಂತಷ್ಟು ಆಸೆ ಆಗುತ್ತೆ. ನೋಡಿ, ಘಮ ಘಮ ಅಂತಿರೋದು ಒಳ್ಳೆ ಮಸಾಲ ರೆಡಿ ಆಯಿತು. ನೆಕ್ಸ್ಟ್ ನಾವು ಮಂಡಕ್ಕಿ ತಗೊಳ್ಳೋಣ. ನೀವು ಮಂಡಕ್ಕಿ ಅಂತೀರಿ, Kadlepuri ಅಂತೀವಿ, Kadlepuri ಅಂತೀವಿ. ಅದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನಾನು, ಯಾಕೆಂದರೆ ಈ ಮಳೆಗಾಲದಲ್ಲಿ ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು. ಅದು ನೋಡಿ ಕರಕರ ಕ್ರಿಸ್ಪಾಗಿರಬೇಕು. ಸ್ವಲ್ಪ ಒಲೆ ಮೇಲಿಟ್ಟು ಬಿಸಿ ಮಾಡ್ಕೊಂಡ್ಬಿಟ್ರೆ ಸಾಕು. ಡ್ರೈಯಾಗೆ ಬಿಸಿ ಮಾಡ್ತಾ ಇರೋದು. ಗರಿ ಗರಿ ಆಗಬೇಕು, ಆವಾಗ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ, ಬಿಸಿ ಮಾಡ್ತಾ ಮಾಡ್ತಾ ಎಷ್ಟು ಬಿಸಿ ಆದರೆ ಅದು ಗರಿ ಗರಿ ಆಗುತ್ತೆ ಅಂತ. ಸಾಕಷ್ಟು ಗರಿ ಗರಿ ಆಗಿದೆ. ಇದಕ್ಕೀಗ ಹಸಿಯಾಗಿರೋದು ಎಣ್ಣೆ ಹಾಕ್ಕೊಳ್ತೀವಿ. ಶೇಂಗಾ ಎಣ್ಣೆ ಆದರೂ ಸರಿ ಘಮ ಘಮ ಅಂತಿರುತ್ತೆ, ಕೊಬ್ಬರಿ ಎಣ್ಣೆ ಆದರೂ ಸರಿ, ಒಂದೆರಡು ಸ್ಪೂನು, 2 ಟೇಬಲ್ ಸ್ಪೂನು. ಇದು ಬಿಸಿ ಮಾಡ್ತಾ ಇಲ್ಲ ಈಗ, ಸ್ಟವಿಂದ ತೆಗೆದಾಯಿತು. ಆಮೇಲೆ ಖಾರ ಪುಡಿ ತಯಾರಿ ಆಯ್ತಲ್ಲ, ಆ ಖಾರ ಪುಡಿ ನಮಗೆ ಸಪ್ಪಗೆ ಬೇಕೋ ಖಾರ ಬೇಕೋ ನೋಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ದುಂಡನೆ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಟಕ್ ಟಕ್ಕನ್ನು ಮಿಕ್ಸ್ ಮಾಡ್ಬೋದು. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಮಂಡಕ್ಕಿಗೂ ಅದು ಖಾರ ಹತ್ತಬೇಕು, ಅದಕ್ಕೆ ಎಣ್ಣೆ ಬೇರೆ ಹಾಕಿದ್ದೀವಲ್ವ, ಅಷ್ಟೇ. ಇವಾಗ ಮಂಡಕ್ಕಿ ರೆಡಿ, ಘಮ ಘಮ ರುಚಿಕರ ಮಂಡಕ್ಕಿ. ಇದನ್ನು ರುಚಿ ಹೆಚ್ಚೋಕ್ಕೆ ನಾವೇನು ಮಾಡಬೇಕೀಗ, ಇದಕ್ಕೆ ಸಣ್ಣಗೆ ಹಚ್ಚಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ನಂತರ ಸಣ್ಣಗೆ ಹಚ್ಚಿರೋಷ್ಟು ಟೊಮೆಟೊ ಹಾಕ್ಕೊಳ್ಳೋಣ, ಒಂದು ಎರಡು ನಿಮಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ತೆಂಗಿನ ತುರಿ ಹಾಕಬೇಕು. ಕಾಯಿ ತುರಿ ಇರಲಿಲ್ಲ, ಪೀಸಸ್ನ ನಾನು ಮಿಕ್ಸಿಲಿ ಹಾಕಿ ತುರಿ ಮಾಡ್ತಾಯಿದ್ದೀನಿ. ಹಾಕಿದಾಯಿತು ನೋಡಿ, ಖಾರ ಪುಡಿ ಮಾಡಿದ ಮಿಕ್ಸಿನಲ್ಲೇ ಹಾಕಿಬಿಟ್ಟೆ, ಸ್ವಲ್ಪ ಕೆಂಪಗಿದೆ ಅದು. ಆಯಿತು, ಈಗೆಲ್ಲ ಇದನ್ನು ಮಿಶ್ರಣ ಮಾಡಿ ಒಂದು ತಟ್ಟೆಗೆ ಹಾಕಿ ಕೊಟ್ಟರೆ ತಿಂತಾಯಿದ್ರೆ ಅದೆಷ್ಟು ತಿಂತೀವೋ, ಅಲ್ಲಿರೋ ಇಷ್ಟು ಮಾಡಿದಷ್ಟು ನಾವು ಒಬ್ಬರೇ ಖಾಲಿ ಮಾಡ್ಬೋದು, ಅಷ್ಟು ರುಚಿಕರವಾಗಿದೆ. ನಮ್ಮ ರಾಹುಲ್ ಫ್ರೆಂಡ್ಸ್ ಅಂತೂ ತುಂಬ ಖುಷಿಯಾಗಿ ಇದನ್ನು ತಿಂದರು. ನೀವು ಸಹ ಟ್ರೈ ಮಾಡಿ. ಈ ಪುಡಿ ಮಾಡಿದ್ದೀವಲ್ಲ, ಆ ಪುಡಿನ ನಾವು ಒಂದು ಡಬ್ಬಕ್ಕೆ ಹಾಕ್ಕೊಂಡು ಎತ್ತಿಟ್ಕೊಂಡ್ರೆ ಯಾವಾಗ ಬೇಕಂದರೆ ಆವಾಗ ರೆಡಿ ಮಾಡ್ಕೊಳ್ಬೋದು.
ಈರುಳ್ಳಿ ಟೊಮೆಟೊ ಹಚ್ಕೊಳ್ಬೇಕಷ್ಟೆ. ನಿಜವಾಗ್ಲೂ ಇದು ತುಂಬ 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 ರುಚಿಕರ ಆಗಿದೆ. ಒಂದು ಸತಿ ಟ್ರೈ ಮಾಡಿಬಿಡಿ ನೀವು, ನಾನು ಎಕ್ಸಾಜರೇಟ್ ಮಾಡ್ತಾಯಿಲ್ಲ, ಅಷ್ಟು ಟೇಸ್ಟಿಯಾಗಿದೆ ಇದು.